ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಜಿಲ್ಲಾಡಳಿತದ ವತಿಯಿಂದ ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗ ಏರ್ಪಡಿಸಲಾಯಿತು. ಜಿಲ್ಲಾ ಮಂತ್ರಿ ಕೃಷ್ಣ ಬೈರೇಗೌಡ, ಸಂಸದ ಶ್ರೇಯಸ್ ಎಂ ಪಟೇಲ್, ಶಾಸಕ ಸಿಎನ್ ಬಾಲಕೃಷ್ಣ, ಜಿಲ್ಲಾಧಿಕಾರಿ ಲತಾಕುಮಾರಿ, ಜಿಲ್ಲಾ ಪಂಚಾಯಿತಿ ಸಿಇಒ ಪೂರ್ಣಿಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜೇತಾ, ಜಿಲ್ಲಾ ಕೆಡಿಪಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಸೇರಿದಂತೆ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇದೇ ವೇಳೆ ಉಪಸ್ಥಿತರಿದ್ದರು.
ಜನ ನಾನು ಅಲ್ಲಿ ಒಳಗೆ ಬರುವಾಗ್ಲೂ ಕೂಡ ದುರಸ್ತು ಬಗ್ಗೆ ಮಾತಾಡಿದ್ದಾರೆ. ಇಲ್ಲಿ ಯಜಮಾನ್ರು ಈಗ ಎರಡು ಮೂರು ಅರ್ಜಿಯಲ್ಲಿ ಎರಡು ಅರ್ಜಿ ದುರಸ್ತು ಬಗ್ಗೆನೇ ಇದೆ. ಸೊ ನಿಮ್ಗೆ ಎಲ್ಲಾರ್ಗೂ ಮಾಹಿತಿ, ಯಾಕಂದ್ರೆ ತುಂಬಾ ಜನ ದುರಸ್ತ್ ಬಗ್ಗೆ ಮಾತಾಡಕ್ಕೆ ಬಂದಿದ್ದಾರೆ. ಈಗ ಹಾಸನ ಜಿಲ್ಲೆಯಲ್ಲಿ ಒಂದು ಹನ್ನೆರಡು ಸಾವಿರ ಕೇಸು ನಾವು ದುರಸ್ತ್ ಮಾಡಿದ್ದೇವೆ. ಹನ್ನೆರಡು ಸಾವಿರ ಕೇಸ್ ಇಲ್ಲಿವರೆಗೂ ಆಗಿದೆ. ನಿಮ್ಗೆ ಸ್ವಲ್ಪ ಅದು ಅರ್ಥ ಆಗ್ಬೇಕು ಅಂದ್ರೆ, ಹಿಂದೆ ಐದು ವರ್ಷದಲ್ಲಿ ಸುಮಾರು ಒಂದು ಮುನ್ನೂರು ಕೇಸು ಕೂಡ ಆಗಿರ್ಲಿಲ್ಲ ಹೋದ ಐದು ವರ್ಷದಲ್ಲಿ. ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಒಂದು ಹನ್ನೆರಡು ಸಾವಿರ ಕೇಸು ದುರಸ್ತ ಆಗಿದೆ. ಆಗ್ಬೇಕಾಗಿರೋದು ಇನ್ನ ಒಂದ್ ಇಪ್ಪತ್ತು ಸಾವಿರ ಮೇಲೆ ಇದೆ, ಅದು ಒಪ್ಕೊಳ್ತೇನೆ. ಕೆಲವ್ರ ಹತ್ರ ದಾಖಲೆ ಇದೆ, ಅವಂತವ್ರದ್ದು ಹನ್ನೆರಡು ಸಾವಿರ ಈಗ ಆಲ್ರೆಡಿ ದುರಸ್ತು ಮಾಡ್ತಾ ಇದೀವಿ. ಇನ್ನ ಕೆಲವ್ರ ಹತ್ರ ಒಂದು ಎರಡು ದಾಖಲೆ ಮಾತ್ರ ಇದೆ, ಅದರಲ್ಲಿ ಎರಡು ದಾಖಲೆ ಇರೋರ್ದು ಇನ್ನೂ ಒಂದ್ ಏಳೆಂಟು ಸಾವಿರ ಆಗುತ್ತೆ. ಒಟ್ಟು ಒಂದು ಇಪ್ಪತ್ತೈದು ಸಾವಿರ ಜನದಂತೂ ದುರಸ್ತ ಆಗತ್ತೆ. ಈಗ ಇನ್ನೊಂದ್ಸತಿ ನಿಮ್ಗೆ ಹೋಲಿಕೆ ಮಾಡಿ ಹೇಳೋದಾದ್ರೆ, ಹಿಂದೆ ಐದು ವರ್ಷದಲ್ಲಿ ಬಹುಶಃ ಐನೂರು ಕೂಡ ಆಗಿರ್ಲಿಲ್ಲ, ಐದು ವರ್ಷದಲ್ಲಿ ಐನೂರು ಆಗಿರ್ಲಿಲ್ಲ. ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಒಂದು ಇಪ್ಪತ್ತೈದು ಸಾವಿರ ದುರಸ್ತು ಮಾಡುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆಲ್ರೆಡಿ ಒಂದು ಹದಿಮೂರು ಹದಿನಾಲ್ಕು ಸಾವಿರ ದುರಸ್ತಿಗೆ ಹೋಗಿದೆ. ಈಗ ಮಿಸ್ಸಿಂಗ್ ರೆಕಾರ್ಡ್ಸ್ ಇರೋರ್ದು ಕೆಲವ್ರದ್ದು ಪಾಸ್ ಮಾಡಿ ಒಟ್ಟು ಒಂದು ಇಪ್ಪತ್ತೈದು ಸಾವಿರ ಅಂತೂ ದುರಸ್ತು ಮಾಡ್ತೀವಿ.
ಸಾರ್ವಜನಿಕರ ಜನಸ್ಪಂದನ ಕಾರ್ಯಕ್ರಮವನ್ನ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡಿದ್ದೇವೆ. ಆದಷ್ಟು ಸರ್ಕಾರ ಜನರ ಮನೆ ಬಾಗಿಲಿಗೆ ಹೋಗಿ ಜನರ ಕುಂದುಕೊರತೆಗಳನ್ನ ಅರ್ಥ ಮಾಡಿಕೊಂಡು ಇಡೀ ಆಡಳಿತ ವ್ಯವಸ್ಥೆಯನ್ನ ಜನಗಳ ಮನೆ ಬಾಗಿಲಿಗೆ ತಗೊಂಡು ಬಂದು ಅಲ್ಲೇ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಹಾಸನ ಜಿಲ್ಲೆಯಲ್ಲಿ ಈಗ ಇಂದು ಎರಡನೇ ನಾವು ಜನಸ್ಪಂದನ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ. ಜನಗಳದ್ದು ಎಲ್ಲಾ ಸಮಸ್ಯೆಗಳು ಬಹುಶಃ ನಮ್ಗೆ ಬಗೆಹರಿಸಲಿಕ್ಕೆ ಆಗೋದಿಲ್ಲ.